ಆರೋಗ್ಯ ಅಭಿಯಾನ ಅಡಿಯಲ್ಲಿ NHM ಅಂತ ಏನು ಕರಿತೀವಿ, ಅದರ ಅಡಿಯಲ್ಲಿ ನಾವು ತಜ್ಞ ವೈದ್ಯರು, ವೈದ್ಯರು ಮತ್ತು ಸ್ಟಾಫ್ ನರ್ಸ್ಗಳು ನಾವು ಅಪಾಯಿಂಟ್ ಮಾಡ್ತೀವಿ. ಕಾಂಟ್ರಾಕ್ಟ್ ಮುಖಾಂತರ ಅಪಾಯಿಂಟ್ ಮಾಡ್ತಕ್ಕಂಥದ್ದು. ಸ್ಟಾಫ್ ನರ್ಸ್ ಒಟ್ಟು ನಮಗೆ ಮಂಜೂರಾಗಿರುವಂಥದ್ದು 9041 ಹುದ್ದೆ. MBBS ವೈದ್ಯರು ನಮ್ಮಲ್ಲಿ ಇರುವಂಥದ್ದು 1398 ಹುದ್ದೆಗಳು ಮತ್ತು ತಜ್ಞ ವೈದ್ಯರು 899 ಹುದ್ದೆಗಳು ನಮ್ಮ NHM ಅಡಿಯಲ್ಲಿ ಮಂಜೂರಾಗಿರೋದು. NHM ಅಂತ ಹೇಳಿದ್ರೆ 60% ಕೇಂದ್ರ ಸರ್ಕಾರ, 40% ರಾಜ್ಯ ಸರ್ಕಾರ. ಆ ಒಂದು ಅನುಪಾತದಲ್ಲಿ ಆ ಕಾರ್ಯಕ್ರಮ ಅನುಷ್ಠಾನ ಆಗುವಂಥದ್ದು. ಸೊ ನಾವು ಏನಂತ ಹೇಳಿದ್ರೆ, ಈ ಸ್ಟಾಫ್ ನರ್ಸಲ್ಲಿ 9041ರಲ್ಲಿ ಸುಮಾರು 936 ಖಾಲಿ ಹುದ್ದೆಗಳಿದೆ. ಅಂದರೆ ಒಂದು ಹೆಚ್ಚು ಕಡಿಮೆ ಒಂದು 10% ಸ್ಟಾಫ್ ನರ್ಸಲ್ಲಿ ನಾವು ಭರ್ತಿ ಮಾಡೋಕ್ಕಾಗಿಲ್ಲ, ಬಹುತೇಕ ಭರ್ತಿಯಾಗಿದೆ. ಆದರೆ MBBS ವೈದ್ಯರೇನಿದ್ದಾರೆ ಅದರಲ್ಲಿ 1398 ಹುದ್ದೆಗಳಲ್ಲಿ ನಮಗೆ 579 ಖಾಲಿ ಹುದ್ದೆಗಳಿದೆ. ಅದು ಭರ್ತಿ ಆಗ್ತಾನೇ ಇಲ್ಲ. ನಾವು ಎಷ್ಟು ಕಾಂಟ್ರಾಕ್ಟ್ ಮೇಲೆ ಕರೆದ್ರೂ ಕೂಡ ಭರ್ತಿ ಆಗ್ತಾ ಇಲ್ಲ. So that is almost 50%, 45% vacancy ನಮ್ಮ MBBS ಹುದ್ದೆಗಳಲ್ಲಿ, ವೈದ್ಯರ ಹುದ್ದೆಗಳಲ್ಲಿ. ಮತ್ತು ತಜ್ಞ ವೈದ್ಯರ ಹುದ್ದೆಗಳಲ್ಲಿ 899ರಲ್ಲಿ 305 ಖಾಲಿ ಇದೆ. ಅಲ್ಲೂ ಕೂಡ 40% ಅಷ್ಟು ಖಾಲಿ ಹುದ್ದೆಗಳಿದೆ, 35-40% ಅಷ್ಟು ಖಾಲಿ ಹುದ್ದೆಗಳಿದೆ. ಅದರಿಂದ ಇದನ್ನು ನಾವು ಕೇಂದ್ರ ಸರ್ಕಾರದ ಜೊತೆ ಮಾತನಾಡಿ, ನೋಡಿ ಈ ಹುದ್ದೆಗಳು ಖಾಲಿ ಉಳಿತಾ ಇದೆ, ಇದು ಸರಿ ಹೋಗ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ನಾವು ಎಷ್ಟೇ ಕರೆದ್ರೂ ಕೂಡ ಬರ್ತಾ ಇಲ್ಲ ಮತ್ತು ಇದರಿಂದ ನಮ್ಮ ಸೇವೆಗಳಿಗೆ ತೊಂದರೆ ಆಗ್ತಾ ಇದೆ. ಯಾಕೆಂದ್ರೆ ಇವರೆಲ್ಲರೂ ಕೂಡ ಅದರಲ್ಲೂ ಈ NHM ಪ್ರೋಗ್ರಾಮ್ಗಳೇನಿದೆ ಅದು ತಾಯಿ ಮಕ್ಕಳ ಆರೋಗ್ಯದ ಒಂದು ವಿಷಯದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸ್ತದೆ. ಎಲ್ಲ ನಮ್ಮ ICU, SNCU ಇಂಥ ಘಟಕಗಳಲ್ಲಿ ಇವರು ಹೆಚ್ಚಾಗಿ ಈ ಸಿಬ್ಬಂದಿಗಳು ಕೆಲಸ ಮಾಡುವಂಥದ್ದು. ಸೊ ಈ ಕ್ರಿಟಿಕಲ್ ಕೇರ್ ಕೂಡ ಇದರಲ್ಲಿ ಬಹಳ ಈ ಹುದ್ದೆಗಳು ಹೆಚ್ಚಾಗಿ ಅಲ್ಲಿರುವಂಥದ್ದು. ಅದಕ್ಕೇನೆ ಇದನ್ನು ಭರ್ತಿ ಮಾಡೋದಕ್ಕೆ ನಿಮಗೆ ಈ ಸಮಸ್ಯೆ ಇರೋದ್ರಿಂದ ಅದಕ್ಕೆ ಈ ಅವ್ರು ಕೊಡ್ತಾ ಇರುವಂಥ ವೇತನ ಏನಿದೆ ಅದನ್ನು ಹೆಚ್ಚು ಮಾಡಬೇಕು ಅಂತ ನಾವು ಅವರಲ್ಲಿ ಕೇಳಿಕೊಂಡು, ಮತ್ತು ನಮ್ಮ ಒಂದು ಏನು ಫಂಡ್ ಔಟ್ಲೇ ಇದೆ ಅದ್ರ ಒಳಗಡೆನೆ ಅವರಿಗೆ ಅವರಿಂದ ನಾವು ಹೆಚ್ಚು ಅನುದಾನ ನಾವೇನು ಕೇಳ್ತಾ ಇಲ್ಲ. ನಮ್ಮ ಫಂಡ್ ಔಟ್ಲೇ ಏನಿರ್ತದೆ ಪ್ರತಿ ವರ್ಷ ಆ ಫಂಡ್ ಔಟ್ಲೇ ಒಳಗಡೆನೆ ನಮ್ಗೆ ಡಿಸ್ಕ್ರಿಪ್ಷನ್ ಕೊಡಿ, ನಾವು ಎಲ್ಲಿ ಯಾವ್ದು ನಮ್ಗೆ ಆದ್ಯತೆ ಇದೆ ಅಲ್ಲಿ ಹೆಚ್ಚು ಖರ್ಚು ಮಾಡ್ಕೊಳ್ಳೋದಕ್ಕೆ ಡಿಸ್ಕ್ರಿಪ್ಷನ್ ಕೊಡಿ ಅಂತ ಹೇಳಿ ಇದಕ್ಕೊಂದು ಪರ್ಮಿಷನ್ ಕೊಡಬೇಕು ಅಂತ ನಾವು ಅವರಿಗೆ ಕಳೆದ ಒಂದು 8 ತಿಂಗಳಿಂದ ಪ್ರಯತ್ನ ಮಾಡ್ತಾ ಇದ್ದು, ಆಮೇಲೆ ಅದಕ್ಕೆ ಅಂತಿಮವಾಗಿ ಈ ವರ್ಷದ ROP ಅಂತ ಏನು ಮಾಡ್ತಾರೆ ಅದರಲ್ಲಿ ಸಪ್ಲಿಮೆಂಟರಿ ROP ಅಂತ ನಮಗೆ ಅನುದಾನ ಕೊಟ್ಟಿದ್ದಾರೆ, ಒಪ್ಪಿಗೆ ಕೊಟ್ಟಿದ್ದಾರೆ, ಅನುದಾನ ಒಪ್ಪಿಗೆ ಕೊಟ್ಟಿದ್ದಾರೆ. 24-26ರ ROP ಅದರ ಅಡಿಯಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಇದರಿಂದ ಈಗ ನಾವು MBBS ವೈದ್ಯರ ವೇತನ ಏನಿದೆ ಇದು ಈಗ 60,000ಕ್ಕೆ ಏರಿಸ್ತಾ ಇದ್ದೀವಿ. ಈಗಿರುವಂಥದ್ದು 40,895ರಿಂದ 50,000ವರೆಗೂ ಇದೆ. ಸೊ ಇದು ಆಲ್ಮೋಸ್ಟ್ ಒಂದು 33% ಹೆಚ್ಚಿಗೆ ಮಾಡುವಂಥ, ನೀವು 46,000 ಅಂತ ತಗೊಂಡ್ರೆ 60,000ಕ್ಕಂದ್ರೆ ಆಲ್ಮೋಸ್ಟ್ 30% ಮೇಲೆ ಹೆಚ್ಚಿಗೆ ಆಗ್ತಾ ಇದೆ MBBS ವೈದ್ಯರ ಒಂದು ವೇತನ. ತಜ್ಞ ವೈದ್ಯರದ್ದು 1,10,000ದಿಂದ 1,30,000 ಕೊಡ್ತಾ ಇದೀವಿ. ನಾವೀಗ ಅದನ್ನ 1,40,000ಕ್ಕೆ ಏರಿಸಿದೀವಿ. ಮತ್ತು ಅದ್ರ ಜೊತೆಯಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ 1,40,000ಕ್ಕಿಂತ ಅದು 2 ಲಕ್ಷವರೆಗೂ ಹೋಗ್ತದೆ. ಹೇಗೆ ಅಂತ ಹೇಳಿದ್ರೆ ಯಾರು ಅನುಭವದ ಆಧಾರದ ಮೇಲೆ, ಯಾರಿಗಾದ್ರೂ 10 ವರ್ಷ ತಜ್ಞ ವೈದ್ಯರ ಕೆಲಸ ಮಾಡಿರ್ತಕ್ಕಂಥ ಅನುಭವ ಇದ್ರೆ ಅವ್ರಿಗೆ ಅಂದ್ರೆ ಪ್ರತಿ ವರ್ಷ 2.5% ಅಷ್ಟು ನಾವು ಅವ್ರಿಗೆ ಹೆಚ್ಚು ಮಾಡಿಕೊಡ್ತೀವಿ. ಸೊ ಯಾರಿಗಾದ್ರೂ ಸಪೋಸ್ 10 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ 25% ಅವ್ರಿಗೆ ಹೆಚ್ಚಾಗ್ತದೆ ವೇತನ. ಸೊ 5 ವರ್ಷ ಅನುಭವ ಇದ್ದವ್ರಿಗೆ ಅವ್ರಿಗೆ 12.5% ಹೆಚ್ಚಾಗ್ತದೆ. ಸೊ ಇದು 1,40,000ದಿಂದ 2 ಲಕ್ಷ ಗರಿಷ್ಠವರೆಗೂ ತಗೊಂಡು ಹೋಗ್ತೀವಿ. ಸೊ ಅವ್ರ ಅನುಭವದ ಆಧಾರದ ಮೇಲೆ ಅವರಿಗೆ ನಾವು ತಜ್ಞ ವೈದ್ಯರಿಗೆ ನಾವು ತಗೊಳ್ತಕ್ಕಂಥದ್ದು. ಮತ್ತು ಸ್ಟಾಫ್ ನರ್ಸ್ದು ಕೂಡ 14,186ರಿಂದ 18,000 ಇದೆ ಬೇರೆ ಬೇರೆ ಶ್ರೇಣಿಗಳು. ಅದಕ್ಕೆಲ್ಲರಿಗೂ ಕೂಡ ಕನಿಷ್ಠ 22,000 ಸಿಕ್ಕೋ ಥರ ಮಾಡೋದ್ರಿಂದ ಸುಮಾರು 25ರಿಂದ 40%ವರೆಗೂ ಹೆಚ್ಚಿಗೆ ಆಗ್ತದೆ. ಸೊ ಇದ್ರ ಮುಖಾಂತರ ನಮಗೆ ಎಲ್ಲೆಲ್ಲಿ ಅನೇಕ ಕಡೆ ಏನು ನಾವು ಈ ಅಗತ್ಯ ಇರುವಂತ ಏನು ಗೈನಕಾಲಜಿಸ್ಟ್ಗಳು, ಪೀಡಿಯಾಟ್ರಿಷಿಯನ್ಗಳು, ಅನೆಸ್ಥೆಷಿಸ್ಟು, ಜನರಲ್ ಮೆಡಿಸನ್, ಆರ್ಥೋಪೆಡಿಕ್ಸು ಮತ್ತು ಶಸ್ತ್ರಚಿಕಿತ್ಸೆ ಮಾಡೋರು ಮತ್ತು ನೇತ್ರ ತಜ್ಞರು, ಇಂಥ ಎಲ್ಲ ಅವರಿಗೆ ನಾವು ಇದರಲ್ಲಿ ತಗೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಮತ್ತು ನಮಗೆ ವಿಶ್ವಾಸ ಇದೆ ಈ ಒಂದು ಹೊಸ ವೇತನ ಶ್ರೇಣಿ ಅಡಿಯಲ್ಲಿ ನಾವು ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡೋದಕ್ಕೆ ಬಹಳ ಅನುಕೂಲ ಆಗುತ್ತೆ ಅಂತ ಇದು ನಾವೊಂದು ಮಾಡಿರ್ತಕ್ಕ ಸುಧಾರಣೆ ಕ್ರಮ. ಸೊ ಇದು ಇವತ್ತು ನಿಮಗೆ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಇದರಲ್ಲಿ ತಮ್ಮ ಪ್ರಶ್ನೆಗಳು ಬರ್ತದೆ, ನನಗೆ ಗೊತ್ತಿದೆ. ಯಾಕಂತ ಹೇಳಿದ್ರೆ ನಮ್ಮ ಹೇಳಿಕೆ ಏನಂತ ಹೇಳಿದ್ರೆ ಇದು ಖಾಲಿ ಇರುವಂತ ಹುದ್ದೆಗಳಿಗೆ ಇದನ್ನ ಕೊಡ್ತೀವಿ ಅಂತ. ಯಾಕೆ ಅಂತ ಹೇಳಿದ್ರೆ ಈಗ ಇರುವಂತ ಹುದ್ದೆಗಳು ಕೂಡ ಕೊಡೋದಕ್ಕೆ ನಮಗೇನು ಸಮಸ್ಯೆ ಇಲ್ಲ. ಆದ್ರೆ ಏನು ಒಂದು ಕೇಂದ್ರ ಸರ್ಕಾರದ ಮತ್ತು ಒಂದು ಗೈಡ್ಲೈನ್ಸ್ ಏನಿದೆ, ಈ ಸಂಬಳ ಪ್ರತಿ ವರ್ಷ 5% ಹೆಚ್ಚು ಮಾಡ್ತೀವಿ, ಅದು ಪ್ರತಿಯೊಬ್ಬರಿಗೂ ಹೆಚ್ಚಾಗ್ತದೆ, ಅದ್ರ ಬಗ್ಗೆ ಸಮಸ್ಯೆ ಇಲ್ಲ. ಆದರೆ ಈ ತರ 20ರಿಂದ 25%ಗಿಂತ ಹೆಚ್ಚು ಈ ಸ್ಯಾಲರಿ ಪರಿಷ್ಕರಣೆ ಆದಾಗ, ಸಂಬಳ ವೇತನ ಪರಿಷ್ಕರಣೆ ಆದಾಗ ಅವಾಗ ಅದು ಹೊಸ ನೇಮಕಾತಿಗಳಿಗೆ ಮಾತ್ರ ತಗೊಳ್ಬೇಕು ಅಂತ ಮಾಡಿದ್ದಾರೆ. ಸೊ ನಾವು ಅದನ್ನ ಆ ಅಡಿಯಲ್ಲಿ ಅಳವಡಿಸ್ತೀವಿ. ಈಗ ಇರುವಂಥವ್ರಿಗೆ ಕಮ್ಮಿ ಆಗ್ತದೆ, ಇರುವಂಥವ್ರು ಕಮ್ಮಿ ಆಗ್ತದೆ. ಸೊ ನಾವೇನ್ ಮಾಡಿದೀವಿ, ಇರುವಂಥವ್ರಿಗೆ ಇದೇ ಸಂಬಳದಲ್ಲಿ ಮುಂದುವರಿತು ಅಂತ ಹೇಳಿದ್ರೆ ನಾವು ಅವ್ರಿಗೇನು ಡಿಸ್ಟರ್ಬ್ ಮಾಡಕ್ ಹೋಗಲ್ಲ. ಆದ್ರೆ ಈಗ ನಮಗೆ ಹೆಚ್ಚು ಸಂಬಳ ಬೇಕು ಅಂತ ಹೇಳಿದ್ರೆ ಅವರು ರಿಸೈನ್ ಮಾಡಬೇಕಾಗ್ತದೆ. ರಿಸೈನ್ ಮಾಡಿ ಮತ್ತೆ ನಾವು ಆ ಪೋಸ್ಟ್ಗೆ ಕಾಂಟ್ರಾಕ್ಟ್ ಕರಿತೀವಿ. ಕಾಂಟ್ರಾಕ್ಟ್ ಕರೆದಾಗ ಈಗ ಈ ವೇತನ ಹೆಚ್ಚಾಗಿರೋದ್ರಿಂದ ಬೇರೆಯವರು ಕೂಡ ಅಪ್ಲೈ ಮಾಡ್ಬೋದು, ಅವರು ಇವರು ಅಪ್ಲೈ ಮಾಡ್ಬೋದು. ಇವರಿಗೆ ನಾವು ಒಂದು ಇದು ಕೊಡ್ತೀವಿ, ಯಾಕಂದ್ರೆ ನಮ್ಮಲ್ಲೇ ಕೆಲಸ ಮಾಡಿರೋದ್ರಿಂದ ಆ ಅನುಭವದ ಆಧಾರದ ಮೇಲೆ ಪ್ರತಿ ವರ್ಷಕ್ಕೆ ಅವರಿಗೆ 2 ಮಾರ್ಕ್ಸ್ ಕೊಡ್ತೀವಿ. ಅದಕ್ಕೊಂದು ಕ್ಯಾಟಗರೈಸೇಷನ್ ಇದೆ. ಅವರಿಗೆ ಪ್ರತಿ ಒಂದು ವರ್ಷ ಮಾಡಿದ್ರೆ ಅವ್ರಿಗೆ 2 ಮಾರ್ಕ್ಸ್ ಎಕ್ಸ್ಟ್ರಾ, ಎರಡು ವರ್ಷ ಮಾಡಿದ್ರೆ 4 ಮಾರ್ಕ್ಸ್ ಅವ್ರಿಗೆ ಹೆಚ್ಚಳ. ಈ ತರ ಅವ್ರಿಗೆ ಆ ಒಂದು ಮರು ನಾವು ಹೊಸದಾಗಿ ಮತ್ತೆ ಅದನ್ನ ಕರೆದ್ರೆ ಅವ್ರಿಗೆ ನಾವು ಆ ರೀತಿಯಾದಂಥ ಒಂದು ವೇಟೇಜ್ ಕೊಡ್ತೀವಿ. ಸೊ ಇದು ಆವಾಗ ಏನಾಗ್ತದೆ, ಯಾಕಂದ್ರೆ ಇದು ಅನೇಕ ಜನ, ಎಷ್ಟೋ ಜನ ಈಗ 1,60,000 ಸಿಕ್ಕಂತ ಹೇಳಿದ್ರೆ ಮೊದಲು ಅಪ್ಲೈನೇ ಮಾಡ್ತಾ ಇರಲಿಲ್ಲ. ಈಗ ನಾವು ಅಷ್ಟು ಕೊಡ್ತೀವಿ ಅಂತ ಹೇಳಿದ್ರೆ ಸುಮಾರು ಜನ ಬರ್ಬೋದು. ನಮಗೇನು ಅಂತಿಮವಾಗಿ ನಮಗೆ ವೈದ್ಯರು ಬೇಕು, ಒಳ್ಳೆ ವೈದ್ಯರು ಬೇಕು. ಅದರಿಂದ ನಾವು ಆ ಕಾರಣದಿಂದ ಇದು ಹೊಸದಾಗಿ ತಗೊಳ್ತಕ್ಕಂಥದಕ್ಕೆ ನಾವು ಖಾಲಿ ಇರೋ ಹುದ್ದೆಗಳಿಗೆ ಮಾಡ್ತೀವಿ. ಉಳಿದವ್ರಿಗೂ ಕೂಡ ಯಾರಿಗೆ ಇದೇ ವೇತನ ಬೇಕು ಅಂತ ಹೇಳಿದ್ರೆ ಅವರು ರಾಜೀನಾಮೆ ಕೊಟ್ಟು ಖಾಲಿ ಆಗ್ತದೆ, ಮತ್ತೆ ನಾವು ಕರಿತೀವಿ. ಅವ್ರಿಗೆ ಸಿಗ್ಬೋದು, ಸಿಗದೇ ಇರ್ಬೋದು, ಅದು ನಾವು ಗ್ಯಾರಂಟಿ ಹೇಳೋಕ್ಕಾಗಲ್ಲ. Because based upon the merits, ಆ ಮೆರಿಟ್ ಆಧಾರದ ಮೇಲೆ ಅವ್ರಿಗೆ ಹುದ್ದೆ ಮತ್ತೆ ಮರು ಸಿಗುವಂಥದ್ದು ಕೂಡ ಆಗ್ಬೋದು. ಆದರೆ ಅದು ಅವ್ರಿಗೆ ಬಿಟ್ಟಿರುವಂಥದ್ದು. ಇದು ಈ ಒಂದು ತೀರ್ಮಾನ ನಾವು ಮಾಡಿ ಈಗ ಘೋಷಣೆ ಮಾಡ್ತಾ ಇದ್ವಿ. ಇದರಿಂದ ಖಂಡಿತ ನಮ್ಮ ಸೇವೆಗಳಿಗೆ ಬಹಳ ಅನುಕೂಲ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.